Hi everyone, welcome to my YouTube channel and welcome to my new video. ನಾನಿವತ್ತು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಕುಂದಾಪುರ ಸ್ಟೈಲ್ನಲ್ಲಿ ಕಾಯಿ ಹಾಲು ಹಾಕ್ತೇನೆ ಹೇಗೆ ಚಿಕನ್ನ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಕುಂದಾಪುರ ಸ್ಟೈಲ್ನಲ್ಲಿ ಮೋಸ್ಟ್ ಪಾಪ್ಯುಲರ್ ರೆಸಿಪಿ ಅಂತಂದರೆ ಕಾಯಿ ಹಾಲು ಹಾಕಿ ಚಿಕನ್ನ ಮಾಡೋದು. ಫಸ್ಟಿಗೆ ಕಾಯಿ ಹಾಲು ತೆಗೆದುಬಿಟ್ಟು ಚಿಕನ್ ಮಾಡ್ತೀವಿ. ಬಟ್ ಆದರೆ ನಾನಿವತ್ತು ಕಾಯಿ ಹಾಲು ಹಾಕ್ದೇ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಯಾಕಂದರೆ ಕಾಯಿ ಹಾಲು ಹಾಕಿ ಮಾಡುವಂಥ ಚಿಕನ್ನು ತುಂಬ ಲೆಂದಿ ಪ್ರೊಸೀಜರ್ ಆಗಿರುತ್ತೆ. ಅದಕ್ಕಿಂತ ಇದು ಈಸಿಯಾಗಿ ಸೇಮ್ ಟೇಸ್ಟ್ನಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾವು ನೋಡೋಣ.
ಈ ರೆಸಿಪಿಗೆ ಕೂಡ ನಾವು ಕಾಯಿನ ಯೂಸ್ ಮಾಡ್ತೀವಿ, ಆದರೆ ಕಾಯಿನ ಹಾಲು ತೆಗೆದು ಹಾಕಲ್ಲ, ಡೈರೆಕ್ಟಾಗಿ ತೆಂಗಿನಕಾಯಿನ ಯೂಸ್ ಮಾಡಿರ್ತೀವಿ.
ನಾವೀಗ ನಮ್ಮ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಅದಕ್ಕೆ ಎರಡರಿಂದ ಮೂರು ಚಮಚ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಮೇಯ್ನಾಗಿ ಅಂದರೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡಬೇಕು. ಕೊಕೊನಟ್ ಆಯಿಲ್ ಬಿಟ್ಟು ಬೇರೆ ಆಯಿಲ್ನ ಯೂಸ್ ಮಾಡಿದರೆ ನಿಮಗೆ ಕುಂದಾಪುರ ಸ್ಟೈಲ್ ಚಿಕನ್ ಟೇಸ್ಟ್ ಬರಲ್ಲ, ನಾರ್ಮಲ್ ಚಿಕನ್ ಟೇಸ್ಟ್ ಬರುತ್ತೆ. ಯಾಕೆ ಅಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಅದರದ್ದು ಕೊಕೊನಟ್ ಆಯಿಲೇನೆ. ಸೊ ಹಾಗಾಗಿ ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ಕೋಬೇಕು. ನಾನು ತೊಗೊಂಡಿರೋದು ಒಂದೂವರೆ ಕೆ ಜಿ ಚಿಕನ್ನು. ಹಾಗಾಗಿ ಒಂದೂವರೆ ಕೆ ಜಿ ಚಿಕನ್ಗೆ ಎಷ್ಟು ಆನಿಯನ್ ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾಲ್ಕರಿಂದ ಐದು ಆನಿಯನ್ನ ಕಟ್ ಮಾಡಿಕೊಂಡು ಅದನ್ನ ಕೊಕೊನಟ್ ಆಯಿಲ್ನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮೇಯ್ನ್ ಇಂಟೆನ್ಷನ್ ಏನು ಅಂದರೆ ಎಷ್ಟು ಕಡಿಮೆ ಸಮಯದಲ್ಲಿ ಚಿಕನ್ ಸಾಂಬಾರನ್ನ ಹೇಗೆ ಮುಗಿಸೋದು ಅಂತ ತೋರಿಸೋದಾಗಿರುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಚಿಕನ್ನು ಒಂದು ಕಡೆ ಬೇಯಿಸ್ಕೊತಿರ್ತೀನಿ, ಒಂದು ಕಡೆ ಮಸಾಲೆನೂ ಪ್ರಿಪೇರ್ ಮಾಡ್ಕೋತಾ ಇರ್ತೀನಿ. ಹಾಗೆ ಮಾಡೋದ್ರಿಂದ ನಮ್ಮ ಸಾಂಬಾರು ಬೇಗ ಮುಗ್ದೋಗುತ್ತೆ. ಇದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಎಟ್ ಎ ಟೈಮ್ ಎರಡು ಆಗಿ ಹೋಗ್ಬಿಡುತ್ತೆ. ಪಕ್ಕದ ಗ್ಯಾಸ್ ಒಲೆನಲ್ಲಿ ಇನ್ನೊಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಮಸಾಲೆ ಫ್ರೈ ಮಾಡೋದಕ್ಕೆ. ಆ ಪ್ಯಾನ್ಗೆ ಎರಡರಿಂದ ಮೂರು ಸ್ಪೂನ್ ಕೊಕೊನಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ ಮಸಾಲೆ ಫ್ರೈ ಮಾಡೋದಕ್ಕೆ. ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ ಇದಕ್ಕೂ ಕೂಡ. ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ತೊಗೋಬೇಕು. ನಾನು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ನಾನು ಒಂದು ಇಪ್ಪತ್ತೈದರಿಂದ ಮೂವತ್ತು ಮೆಣಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಜಾಸ್ತಿ ಮೆಣಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೊಕೊನಟ್ ಆಯಿಲ್ನಲ್ಲೇ ಫ್ರೈ ಮಾಡ್ಕೋಬೇಕು. ಮೆಣಸು ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ, ಏನಕ್ಕೆ ಗ್ರೈಂಡ್ ಮಾಡೋಕ್ಕೆ ಈಸಿ ಆಗಲಿ ಅನ್ನೋದಕ್ಕೆ. ಈಗ ನಾವು ಆನಿಯನ್ನ ಫ್ರೈ ಮಾಡ್ತಿದ್ದೀವಲ್ಲ, ಅದೇ ಪ್ಯಾನ್ಗೆ ಟೊಮೆಟೊ ಹಣ್ಣನ್ನ ಆ್ಯಡ್ ಮಾಡ್ಕೋಬೇಕು. ಟೊಮೆಟೊ ಹಣ್ಣು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಅದನ್ನ ಸ್ಕಿಪ್ ಮಾಡ್ಬೋದು. ಆಲ್ಮೋಸ್ಟ್ ಯಾರೂ ಯೂಸ್ ಮಾಡಲ್ಲ, ಬಟ್ ನಾನು ಯೂಸ್ ಮಾಡ್ತಿದ್ದೀನಿ. ಯಾಕೆಂದರೆ ನಾವು ಸ್ವಲ್ಪ ಹುಳಿನ ಜಾಸ್ತಿ ತಿಂತೀವಿ. ಸೊ ಹಾಗಾಗಿ ಟೊಮೆಟೊನ ಯೂಸ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಮತ್ತು ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಅಂದರೆ ಟೊಮೆಟೊ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಟೊಮೆಟೊ ಸ್ಮ್ಯಾಶ್ ಆಗೋ ಹೊತ್ತಿಗೆ ಆನಿಯನ್ ಕೂಡ ಬ್ರೌನ್ ಕಲರ್ಗೆ ಟರ್ನ್ ಆಗಿರುತ್ತೆ. ಸೊ ನಾನು ಇದಕ್ಕೆ ಏನು ಮಾಡ್ತೀನಿ ಅಂತಂದರೆ ಪ್ಯಾನ್ ಲಿಡ್ನ ಒಂದರಿಂದ ಎರಡು ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಟೊಮೆಟೊ ಸ್ಮ್ಯಾಶ್ ಆಗಬೇಕು ಅಂತ. ಆ ಟೈಮಲ್ಲಿ ನಾವು ಮಸಾಲೆನ ಮುಂದಿನ ಮಸಾಲೆನ ಮಾಡ್ಕೋಬೋದು ಅಂತ. ಆಲ್ರೆಡಿ ಮೆಣಸನ್ನ ನಾನು ಫ್ರೈ ಮಾಡಿ ಇಟ್ಟಿದ್ದೀನಿ. ಸೊ ಇದಕ್ಕೆ ಮತ್ತೆ ಮುಂದಿನ ಮಸಾಲೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಣಮೆಣಸನ್ನು ಯಾವುದರಲ್ಲಿ ಫ್ರೈ ಮಾಡಿದ್ದೀನೋ ಸೇಮ್ ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಮತ್ತೇನು ಆಯಿಲ್ ಆ್ಯಡ್ ಮಾಡಿಲ್ಲ. ಸೇಮ್ ಪ್ಯಾನ್ನ ತೊಗೊಂಡು ಸ್ವಲ್ಪ ಆಯಿಲ್ ಇದೆ ಅದರಲ್ಲಿ, ಅದಕ್ಕೆ ನಾನು ಕೊತ್ತಂಬರಿ ಕಾಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಕಾಳನ್ನ ಅದರ ಅರೋಮ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಏನಕ್ಕೆ ಮಸಾಲೆ ಪ್ರಿಪ್ರೇಷನು ಈ ಕಡೆ chicken preparation at a time ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಟೈಮ್ ಸೇವ್ ಮಾಡೋ ಉದ್ದೇಶದಿಂದ. ಟೈಮ್ ಸೇವ್ ಆದಷ್ಟು ನಮ್ಮ ಅಡುಗೆ ಬೇಗ ಮುಗ್ದೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಎಟ್ ಎ ಟೈಮ್ ಆ ಕಡೆನೂ ಈ ಕಡೆನೂ ಎರಡನ್ನೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೇಕಾಗಿರೋ ಮಸಾಲೆನೆಲ್ಲ ಒಂದೇ ಪ್ಯಾನ್ನಲ್ಲಿ ಫ್ರೈ ಮಾಡ್ಕೋಬೋದು. ಸೊ ನಾನು ಯಾವುದು ಕೊತ್ತಂಬರಿಗೆ ಯೂಸ್ ಮಾಡಿದ್ದೀನೋ ಅದೇ ಪ್ಯಾನ್ಗೆ ನಾನು ಒಂದು ಹತ್ತರಿಂದ ಹನ್ನೆರಡು ಕಾಳನ್ನ ಕಾಳು ಮೆಣಸನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಕಾಳು ಮೆಣಸನ್ನು ಕೂಡ ಕೊತ್ತಂಬರಿ ಜೊತೆಯಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಡಿಫ್ರೆಂಟ್ ಪ್ಯಾನ್ನ ಯೂಸ್ ಮಾಡ್ತಿಲ್ಲ, ಸೇಮ್ ಪ್ಯಾನ್ನಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ನಾನು ಅದಕ್ಕೆ ಕೊಕೊನಟ್ ಆಯಿಲ್ ಕೂಡ ಆ್ಯಡ್ ಮಾಡಿಲ್ಲ, ಸೇಮ್ ಆಯಿಲಲ್ಲೇ ನಾನು ಫ್ರೈ ಮಾಡ್ತಾ ಇದ್ದೀನಿ. ಯಾವುದು ನಮಗೆ ಮೆಣಸು ಹುರಿಯಬೇಕಾದ್ರೆ ಮಿಕ್ಕಿತ್ತೋ ಅದೇ ಆಯಿಲ್ನಲ್ಲಿ ನಾನು ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಸೇಮ್ ಪ್ಯಾನ್ಗೆ ಮತ್ತೆ ನಾನು ಒಂದು ಸ್ಪೂನ್ ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಅದನ್ನು ಕೂಡ ಇದ್ರ ಜೊತೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯನ ಆ್ಯಡ್ ಮಾಡ್ತಾಯಿದ್ದೀನಿ. ಮೆಂತ್ಯ ಕೂಡ ಇದ್ರ ಜೊತೆಯಲ್ಲೇ ಫ್ರೈ ಮಾಡ್ಕೋತೀನಿ. ಫೈನಲಿ ಎಲ್ಲನೂ ಒಟ್ಟಿಗೆ ಚೆನ್ನಾಗಿ ಒಂದು ಸ್ವಲ್ಪ ಅರೋಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಮ್ಮ ಸಾಂಬಾರಿಗೆ ಬೇಕಾಗಿರೋದು ಇಷ್ಟೇ ಮಸಾಲೆ. ನಾವು ಕಡಿಮೆ ಮಸಾಲೆ ಯೂಸ್ ಮಾಡಿದರೂ ಕೂಡ ನಮ್ಮ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಇದೇ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು ಅಂತ ಗೊತ್ತಾಗುತ್ತೆ. Then ನಾವು ಎಲ್ಲ ಮಸಾಲೆನ ಫ್ರೈ ಮಾಡಿದ ಆದಮೇಲೆ ಸೇಮ್ ನಾವು ಯಾವ ಪಾತ್ರೆಯಲ್ಲಿ ಮೆಣಸು ಹುರಿದಿಟ್ಟಿದ್ದೀವಲ್ಲ ಅದೇ ಪಾತ್ರೆಗೆ ಮಸಾಲೆನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ಸಾಂಬಾರು ಟೇಸ್ಟ್ ಹೇಗೆ ಬರುತ್ತೆ ಅಂದರೆ, ನಾವು ಯಾವುದು ಕಾಯಿ ಹಾಲು ತೆಗೆದು ಸಾಂಬಾರು ಮಾಡ್ತೀವಲ್ಲ ಸೇಮ್ ಟೇಸ್ಟೇ ಬರುತ್ತೆ. ಬಟ್ ಅದು ಲೆಂತಿ ಪ್ರೋಸೆಸ್, ಇದು ಈಸಿಯಾಗಿ ಮಾಡುವಂಥ ಮೆಥಡು. ಸೇಮ್ ಟೇಸ್ಟೇ ಈ ಸಾಂಬಾರಿಗೂ ಕೂಡ ಬರುತ್ತೆ. ನಾನು ಆ ಮಸಾಲೆಗೆ ಒಂದು ಸ್ವಲ್ಪ ಶುಂಠಿನ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ನಾಲ್ಕರಿಂದ ಐದು ಎಸ್ಲಾಗುವಷ್ಟು ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನೊಂದು ಇಡೀ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಮಸಾಲೆಗೆ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಫುಲ್ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ನಮಗೆ ಸಾಂಬಾರು ಎಷ್ಟು ಬೇಕು ಮತ್ತು ನಾವು ಮೆಣಸನ್ನ ಎಷ್ಟು ಹಾಕಿರ್ತೀವಿ ಮತ್ತು ಚಿಕನ್ನ ಎಷ್ಟು ತೊಗೊಂಡಿರ್ತೀವಿ ಎಲ್ಲನೂ ಕೂಡ ಇದರಲ್ಲಿ ಮ್ಯಾಟ್ರ್ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ಫುಲ್ ಕಾಯಿ ತೊಗೋತಾ ಇದ್ದೀನಿ, ಯಾಕಂದ್ರೆ ನಾನು ಮೆಣಸನ್ನು ತುಂಬ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಫುಲ್ ಕಾಯಿ ತೊಗೋತಾ ಇದ್ದೀನಿ. ಇನ್ನು ನಮ್ಮ ಮಸಾಲೆ ಗ್ರೈಂಡ್ ಮಾಡೋದೊಂದು ಪೆಂಡಿಂಗ್ ಉಳೀತು, ಸೊ ಅದನ್ನ ಆಮೇಲೆ ಮಾಡ್ಕೊಳ್ಳೋಣ. ಈಗ ನಾವು ಟೊಮೆಟೊ ಮತ್ತು ಈರುಳ್ಳಿನ ಯಾವುದು ಫ್ರೈ ಮಾಡೋಕೆ ಇಟ್ಟಿದ್ವೋ ಅದನ್ನು ನೋಡೋಣ. ಸೊ ನಾನೇನು ಮಾಡಿರ್ತೀನಿ ಅಂದರೆ ಇವಾಗಲೇ ಉಪ್ಪು ಆ್ಯಡ್ ಮಾಡಿರಲ್ಲ, ಯಾಕಂದರೆ ಉಪ್ಪು ಆ್ಯಡ್ ಮಾಡಿದರೆ ಇದು ಬೇಗ ಬೆಂದೋಗುತ್ತೆ ಅಂತ ನಾನು ಉಪ್ಪನ್ನ ಆ್ಯಡ್ ಮಾಡಿಲ್ಲ. ಯಾಕಂದರೆ ನನಗೆ ಮಸಾಲೆ ಮಾಡೋದಕ್ಕೆ ಟೈಮ್ ಸಿಗಲ್ಲ ಅಂತ ಹೇಳಿಬಿಟ್ಟು ಉಪ್ಪನ್ನ ನಾನು ಆಮೇಲೆ ಆ್ಯಡ್ ಮಾಡೋಣ ಅಂತ ಬಿಟ್ಬಿಟ್ಟಿದ್ದೀನಿ. ಈಗ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನ ಆ್ಯಡ್ ಮಾಡಿ ಚೆನ್ನಾಗಿ ಅದನ್ನ ತಿರುಗಿಸ್ಕೋಬೇಕು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಬೆರಡು ಮಿಕ್ಸ್ ಆದಮೇಲೆ ಇದೇ ಪ್ಯಾನ್ಗೆ ಚಿಕನ್ನ ಆ್ಯಡ್ ಮಾಡ್ಕೋಬೇಕು. ನಾನು ಒಂದೂವರೆ ಕೆ ಜಿ ಚಿಕನ್ನ ಆಲ್ರೆಡಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಸೇಮ್ ಪ್ಯಾನ್ಗೆ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ಫಾರಮ್ ಕೋಳಿ, ನಾಟಿ ಕೋಳಿ ಏನಲ್ಲ. ಹಾಗಾಗಿ ಇದು ಬೇಯೋದಕ್ಕೆ ಜಾಸ್ತಿ ಸಮಯ ಏನು ತೊಗೊಳ್ಳೋದಿಲ್ಲ. ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಇದು ಚೆನ್ನಾಗಿ ಬೆಂದಿರುತ್ತೆ. ಇದಕ್ಕೆ ನಾನು ನೀರು ಕೂಡ ಆ್ಯಡ್ ಮಾಡ್ತಾ ಇಲ್ಲ. ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಇದು ಬೇಯ್ತಾ ಬೇಯ್ತಾನೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾ ಇಲ್ಲ. ಚಿಕನ್ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಚಿಕನ್ನ ಬೇಯಿಸ್ಕೊತಾ ಇದ್ದೀನಿ. ಚಿಕನ್ ಚೆನ್ನಾಗಿ ಬೇಯೋದ್ರೊಳಗಡೆ ನಾವು ನಮ್ಮ ಮಸಾಲೆನ ಪ್ರಿಪೇರ್ ಮಾಡ್ಕೊಬಿಡಬೇಕು, ಅಂದರೆ ಗ್ರೈಂಡ್ ಮಾಡ್ಕೊಬಿಡಬೇಕು. ನಾವು ಆಲ್ರೆಡಿ ಹುರಿದಿಟ್ಟಿರೋ ಮಸಾಲೆನ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ಗೆ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಸಾಂಬಾರು ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ನೀರನ್ನ ಮಾತ್ರ ಆ್ಯಡ್ ಮಾಡಬೇಕು, ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನೀರನ್ನ ಆ್ಯಡ್ ಮಾಡ್ಕೋಬೇಕು.
ಮಸಾಲೆನ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಚಿಕನ್ನ ನಾವು ಬೇಯಕ್ಕಿಟ್ಟಿದ್ವಲ್ಲ, ಅದನ್ನು ಅವಾಗವಾಗ ಸೌಟ್ ಹಾಕಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಇಲ್ಲ ಅಂದರೆ ಬುಡ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಚಿಕನ್ ಬೆಂದಾಗ ಅದಾಗದೇ ನೀರನ್ನ ಬಿಟ್ಕೊಳ್ಳುತ್ತೆ. ನೋಡಿ, ಇಲ್ಲಿ ನಾನೇನು ನೀರು ಆ್ಯಡ್ ಮಾಡಿಲ್ಲ, ಇದು ಒಂದು ಮುಕ್ಕಾಲು ಪರ್ಸೆಂಟ್ ಚಿಕನ್ ಬೆಂದಿದೆ, ಹಾಗಾಗಿ ಅದು ಇಷ್ಟೊಂದು ನೀರು ಬಿಟ್ಕೊಂಡಿದೆ. ಸೊ ಈ ಚಿಕನ್ ಪಾತ್ರೆಗೆ ಮತ್ತೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಡೈರೆಕ್ಟಾಗಿ ನಾನು ಮಸಾಲೆನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆನ ಒಂದ್ಸಲ ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ ಅಂತ. ಇದಕ್ಕಿಂತ ಜಾಸ್ತಿ ಗ್ರೈಂಡ್ ಮಾಡೋಕ್ಕಾದರೆ ಗ್ರೈಂಡ್ ಮಾಡ್ಕೋಬೋದು, ಯಾಕೆ ಅಂದರೆ ನಾವು ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನನ್ನ ಚಿಕನ್ ಇವಾಗ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದೆ. ನಾನು ಅದಕ್ಕೇ ನನ್ನ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಸಾಲೆ ಜೊತೆಯಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಬೇಯುತ್ತೆ. ಸೊ ಕಂಪ್ಲೀಟಾಗಿ ನಾನು ಮಸಾಲೆನ ಟ್ರಾನ್ಸ್ಫರ್ ಮಾಡಿ ಮಸಾಲೆನ ಚಿಕನ್ ಜೊತೆನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಸಾಲೆ ಕಂಪ್ಲೀಟಾಗಿ ಟ್ರಾನ್ಸ್ಫರ್ ಆದಮೇಲೆ ನಾನು ಸ್ಟಾರ್ಟಿಂಗಲ್ಲೇ ಏನು ವಾಟ್ರನ್ನ ಜಾಸ್ತಿ ಆ್ಯಡ್ ಮಾಡಲ್ಲ, ಯಾಕೆ ಅಂದರೆ ನಾನು ಮಿಕ್ಸ್ ಮಾಡಿದಾದಮೇಲೆ ನನಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ವ, ಕನ್ಸಿಸ್ಟೆನ್ಸಿ ಗೊತ್ತಾದಮೇಲೆ ವಾಟ್ರನ್ನ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಬೇಕು ಅಷ್ಟನ್ನ ವಾಟ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿಯಾಗಿ ಇರಬೇಕು ಅಂದರೆ ಗಟ್ಟಿಯಾಗಿ ಇಟ್ಕೊಳ್ಳಿ, ಇಲ್ಲ ಅಂದರೆ ತುಂಬ ಕಂಪ್ಲೀಟಾಗಿ ವಾಟರ್ ಟೈಪ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ವಾಟ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಮಸಾಲೆನ ಚಿಕನ್ ಜೊತೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡ್ತಿದ್ದೀನಿ ಇದಕ್ಕೆ. ಸೊ ಆ್ಯಡ್ ಮಾಡ್ಕೊಂಡು ನನಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿನ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಏನು ಮಾಡಬೇಕು ಅಂದರೆ ಕಂಪ್ಲೀಟಾಗಿ ಲಿಡ್ನ ಕ್ಲೋಸ್ ಮಾಡಿ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಸಾಂಬಾರನ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊತಾ ಇದ್ದೀನಿ, ಹೈ ಫ್ಲೇಮಲ್ಲಿ ಏನೂ ಇಟ್ಟಿಲ್ಲ. ಮೀಡಿಯಮ್ ಫ್ಲೇಮ್ನಲ್ಲೇ ಇದು ಚೆನ್ನಾಗಿ ಕುದಿಬೇಕು. ಸೊ ಈಗ ಏಳರಿಂದ ಎಂಟು ನಿಮಿಷ ಆಗಿದೆ. ಇವಾಗ ನಾನು ಸಾಂಬಾರನ್ನ ನೋಡ್ತಾ ಇದ್ದೀನಿ, ಹೇಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಾಂಬಾರು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚು ಜನಕ್ಕೆ ತಲುಪೋ ಹಾಗೆ ಮಾಡಿ. ನಮ್ಮ ಕುಂದಾಪುರದ ಬಾಯ್ಲ್ಡ್ ರೈಸ್ ಜೊತೆಯಲ್ಲಿ ಈ ಚಿಕನ್ ಸಾಂಬಾರು ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟಿ ಆಗಿರುತ್ತೆ. ಸೊ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗೇ ಕಾಣಿಸ್ತಾ ಇದೆ ಅಲ್ವಾ? ಒಮ್ಮೆ ನೀವು ಕೂಡ ಟ್ರೈ ಮಾಡಿ.